ಸನಾತನ ಧರ್ಮ ರಕ್ಷಣೆ ಉದ್ದೇಶದಿಂದ ರಾಜ್ಯಮಟ್ಟದ ಸನಾತನ ಧರ್ಮ ರಕ್ಷಣಾ ವೇದಿಕೆಯನ್ನು ಹುಟ್ಟುಹಾಕಲಾಗುತ್ತಿದೆ ಎಂದು ವೇದಿಕೆಯ ಅಧ್ಯಕ್ಷ ಡಾಕ್ಟರ್ ಗಜೇಂದ್ರ ನಾಯ್ಕ್ ತಿಳಿಸಿದರು. ಕಾರವಾರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭಾರತ ಖಂಡದಲ್ಲಿ ಬಹುಸಂಖ್ಯಾತರು ಸನಾತನ ಧರ್ಮದಲ್ಲಿ ನಂಬಿಕೆ ಇಟ್ಟವರು. ಜೀವಿ ಚರಾಚರಗಳನ್ನು ದೇವರು ಎಂದು ಕರೆದಿರುವುದು ಸನಾತನ ಧರ್ಮವಾಗಿದೆ. ಸಾಕಷ್ಟು ವಿದೇಶಿಗರ ದಾಳಿಯ ನಡುವೆ ಸನಾತನ ಧರ್ಮ ತನ್ನ ಮಹತ್ವ ಉಳಿಸಿಕೊಂಡು ಬಂದಿದೆ. ಆದರೆ ಈಗ ವಿವಿಧ ಕಾರಣಗಳಿಗೆ ಧರ್ಮಕ್ಕೆ ಧಕ್ಕೆಯಾಗುವುದನ್ನು ತಡೆಯಲು ಕರ್ನಾಟಕ ರಾಜ್ಯ ಸನಾತನ ಧರ್ಮ ರಕ್ಷಣಾ ವೇದಿಕೆ ಎಂಬ ರಾಜ್ಯಮಟ್ಟದ ಸಂಘಟನೆ ರಚಿಸಲಾಗಿದೆ ಎಂದರು. ಅಹಿಂಸಾವಾದಿಗಳು, ಮಾನವತಾವಾದಿಗಳು, ಗುರುಕುಲ ಪರಂಪರೆ ಹಾಳಾಗಿ ಮೆಕಾಲೆ ಶಿಕ್ಷಣ ಪದ್ಧತಿಯಿಂದ ಸನಾತನ ಸಂಸ್ಕಾರ ನಾಶವಾಗುತ್ತಿವೆ. ಧರ್ಮ ರಕ್ಷಣೆ ನಮ್ಮ ಮುಖ್ಯ ಕರ್ತವ್ಯವಾಗಿಟ್ಟುಕೊಂಡು ಕಾರವಾರದಿಂದ ಇಡೀ ರಾಜ್ಯಕ್ಕೆ ಸಂಘಟನೆ ವಿಸ್ತರಿಸುವುದು ನಮ್ಮ ಉದ್ದೇಶ ಎಂದರು.
ಈ ಸಂಸ್ಥೆಯಲ್ಲಿ, ಈ ನಮ್ಮ ಸನಾತನ ಧರ್ಮ ರಕ್ಷಣಾ ವೇದಿಕೆಯಲ್ಲಿ ಕೆಲವೊಂದು ಬೈಲಾಗಳನ್ನು ಮಾಡಿಕೊಂಡು ಕರ್ನಾಟಕ ಸರ್ಕಾರದಲ್ಲಿ ನಾವು ನಮೂದಿಸಿಕೊಂಡಿದ್ದೇವೆ. ಇದರ ಅಡಿಯಲ್ಲಿ ನಾವು ನಮ್ಮ ಮುಂದಿನ ಕಾರ್ಯಕ್ರಮ ಹಾಕಿಕೊಳ್ಳುತ್ತೇವೆ. ಯಾಕಂದ್ರೆ ನಮ್ಗೆ ಯಾರು ಅಡ್ಡಿಪಡಿಸುವಂಗಿಲ್ಲ. ಈ ಸರ್ಕಾರದ ಮಾನ್ಯತೆ ಸಿಕ್ಕಿದೆ. ಅದರಿಂದ ಪ್ರತಿಯೊಂದು ಜಿಲ್ಲೆ, ಕಾರವಾರ ಜಿಲ್ಲೆ ಇರ್ಬೋದು ಅಥವಾ ಬೆಂಗಳೂರು ಗ್ರಾಮಾಂತರ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಹಾವೇರಿ, ಎಲ್ಲ ಕಡೆಯಲ್ಲಿ ನಾವು ಈ ಜಿಲ್ಲಾಧ್ಯಕ್ಷರನ್ನು ನೇಮಕಾತಿ ಮಾಡಿ ಈ ಒಂದು ರಾಜ್ಯ ಮಟ್ಟದ ಸಂಸ್ಥೆಯನ್ನು ಕಟ್ಟಲು ನಾವು ಪ್ರಾರಂಭಿಸಿದ್ದೇವೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ನಮಗೆ ಮುಖ್ಯ.
ಸಂಘದ ಉಪಾಧ್ಯಕ್ಷ ದಿನಕರ ನಾಗೇಕರ್, ಜಂಟಿ ಕಾರ್ಯದರ್ಶಿ ಸುರೇಶ್ ಕೃಷ್ಣ ನಾಯ್ಕ್, ರಾಜ್ಯ ಸಮಿತಿ ಸದಸ್ಯ ಕೃಷ್ಣಾನಂದ ತಾರಿ, ಯಶೋಧ ಹೆಗಡೆ, ಸುರೇಶ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್, ಶರದ್ ಬಾಂದೇಕರ್, ಶಂಕರ ಗುನಗಿ, ಪ್ರಕಾಶ್ ನಾಯ್ಕ್, ಅಶೋಕ್ ರಾಣೆ, ಬಾಬು ರಾಯ್ ತಳೇಕರ್, ಮೊಹಮ್ಮದ್ ಅಲಿ, ಸುಹಾಸ್ ಬಾಬು ತಳೇಕರ್, ದಿಲೀಪ್ ಎಂ ಗೋವೇಕರ್, ವೆಂಕಟೇಶ್ ವರ್ಣೇಕರ್, ರಾಜೇಂದ್ರ ಎನ್ ನಾಯ್ಕ್, ಸುರೇಶ್ ಆಚಾರಿ, ರಮೇಶ್ ಎಸ್ ನಾಯ್ಕ್, ಮೋಹನ್ ತಳಪಡಕರ್ ಸುದ್ದಿಗೋಷ್ಠಿಯಲ್ಲಿದ್ದರು. Canara Plus News, Karwar.